ಹೊನ್ನಾವರ ತಾಲೂಕಿನ ರೈತರಿಗೆ ಕೃಷಿ ಇಲಾಖೆ ಮೂಲಕ ಸಹಾಯಧನದಿಂದ ಮಂಜೂರಾದ ಕೃಷಿ ಯಂತ್ರೋಪಕರಣ ಹಾಗೂ ಸಣ್ಣ ನೀರಾವರಿ ಘಟಕದ ಸಲಕರಣೆಗಳನ್ನು ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ ಸಚಿವರಾದ ಮಂಕಾಳು ವೈದ್ಯರು ವಿತರಣೆ ಮಾಡಿದರು.
ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ತಾಲೂಕು ಪಂಚಾಯತ್ ಹೊನ್ನಾವರ, ಕೃಷಿ ಇಲಾಖೆಯ ವತಿಯಿಂದ ತಾಲೂಕಿನ ಫಲಾನುಭವಿ 25 ರೈತ ಕುಟುಂಬದವರಿಗೆ 16,23,573 ವೆಚ್ಚದ ಯಂತ್ರೋಪಕರಣಗಳಿಗೆ ಸರ್ಕಾರದಿಂದ 7,64,489 ವೆಚ್ಚದ ಸಹಾಯಧನ ಅನುದಾನದಡಿ ಮಂಜೂರಾದ ಯಂತ್ರೋಪಕರಣಗಳನ್ನು ವಿತರಿಸಿದರು. ನಂತರ ಮಾಧ್ಯಮದವರನ್ನು ಉದ್ದೇಶಿಸಿ ಮಾತನಾಡಿ, ಸರ್ಕಾರ ರೈತರಿಗೆ ಯಂತ್ರೋಪಕರಣ ರಿಯಾಯಿತಿ ದರದಲ್ಲಿ ವಿತರಣೆ ಮಾಡುವ ಜೊತೆಗೆ ಬಿತ್ತನೆ ಬೀಜ, ರಸಗೊಬ್ಬರವನ್ನ ಸಕಾಲಕ್ಕೆ ನೀಡುವ ಮೂಲಕ ಪ್ರೋತ್ಸಾಹಿಸುತ್ತಿದೆ. ಸರ್ಕಾರ ನೀಡುವ ಸೌಲಭ್ಯಗಳನ್ನು ಬಳಸಿಕೊಂಡು ರೈತರು ಕೃಷಿ ಚಟುವಟಿಕೆಯಲ್ಲಿ ಹೆಚ್ಚಿನ ಆದಾಯ ಗಳಿಸಬೇಕು. ಕೃಷಿ ಇಲಾಖೆಯಲ್ಲಿ ರೈತರಿಗೆ ಸಹಾಯಧನದಡಿ ಯಂತ್ರೋಪಕರಣ ಲಭ್ಯವಿದ್ದು, ರೈತರು ಕೃಷಿ ಇಲಾಖೆಯ ಕಚೇರಿ ಅಥವಾ ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ನೀಡಿ ಮಾಹಿತಿ ಪಡೆದುಕೊಳ್ಳುವಂತೆ ಸಚಿವರು ಮನವಿ ಮಾಡಿದರು. ಮೀನುಗಾರಿಕೆ ಇಲಾಖೆಯ ವತಿಯಿಂದ ಈ ಹಿಂದೆ ಸಮಯ ಸರಿಯಾಗಿ ಸಲಕರಣೆ ವಿತರಣೆಯಾಗುತ್ತಿರಲಿಲ್ಲ. ಸಚಿವನಾದ ಬಳಿಕ ವಿಶೇಷ ಮುತುವರ್ಜಿ ವಹಿಸಿ ಸಲಕರಣೆ ವಿತರಿಸುತ್ತಾ ಬಂದಿದ್ದು, ಇಂದು ತಾಲೂಕಿನ 107 ಮೀನುಗಾರರಿಗೆ ಲೈಫ್ ಜಾಕೆಟ್ ವಿತರಿಸಲಾಗಿದೆ. ರಾಜ್ಯದ ಪ್ರತಿ ತಾಲೂಕಿನಲ್ಲಿ 100 ಜಾಕೆಟ್ ವಿತರಿಸಿದ್ದು, ಇನ್ನು 10,000ದಷ್ಟು ವಿತರಣೆ ಬಾಕಿ ಇದ್ದು, ಕೆಲ ದಿನದಲ್ಲಿ ಅದನ್ನು ವಿತರಿಸಲಾಗುವುದು ಎಂದು ಭರವಸೆ ನೀಡಿದರು.
ರೈತರಿಗೆ ಅನುಕೂಲ ಆಗಬೇಕು ಅಂದೇಳಿ ರೈತರಿಗೋಸ್ಕರ ಕೃಷಿ ಇಲಾಖೆಯಿಂದ ಎಲ್ಲರಿಗೂ ಹೊನ್ನಾವರ ತಾಲೂಕಿನ ಯಾರ್ಯಾರು ಯಾವ್ಯಾವ್ದು ಕೇಳಿದ್ದಾರೆ ಅದನ್ನು ಕೊಟ್ಟಿದ್ದೇವೆ. ಪೈಪ್ ಕೇಳಿದವರಿಗೆ ಪೈಪ್ ಕೊಟ್ಟಿದ್ದೇವೆ, ಜೆಟ್ ಕೇಳಿದವರಿಗೆ ಜೆಟ್ ಕೊಟ್ಟಿದ್ದೇವೆ, ಏನು ಕಟಿಂಗ್ ಮಿಷನ್ ಕೇಳಿದವರಿಗೆ ಕಟಿಂಗ್ ಮಿಷನ್ ಕೊಟ್ಟಿದ್ದೇವೆ, ಟ್ರಿಲ್ಲರ್ ಕೇಳಿದವರಿಗೆ ಟ್ರಿಲ್ಲರ್ ಕೊಟ್ಟಿದ್ದೇವೆ. ಏನು 1 ಕ್ವಿಂಟಲಿಂದ 3 ಕ್ವಿಂಟಲ್, 3 ಕ್ವಿಂಟಲ್ 25 ಕಿಲೋ ಸಾಮರ್ಥ್ಯದ ಏನು ಮೋಟೋ ಕಾರ್ಡ್ ಅಂದರೆ ಅದರಲ್ಲಿ ಎಲ್ಲ ತುಂಬಿಕೊಂಡು ಒಂದು ಕಡೆಯಿಂದ ಒಂದು ಕಡೆಗೆ ಸಾಗಿಸ್ಬೋದು ಅಂಥದ್ದು ಏನು ರೈತರಿಗೆ ಬೇಕು ಅದನ್ನು ಮಾಡಿಕೊಟ್ಟಿದ್ದೇವೆ. ಹಾಗಾಗಿ ರೈತರು ನಮಗೆ ಭಾಳ ಮುಖ್ಯ. ಹಾಗಾಗಿ ರೈತರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಎಲ್ಲ ರೀತಿಯ ಸಹಾಯ ಸಹಕಾರ ಮಾಡ್ತಾಯಿದ್ದೇವೆ. ಆ ಸಂದರ್ಭದಲ್ಲಿ ಅವರಿಗೆ ಏನು ಬೀಜ ಇರ್ಬೋದು, ಬಿತ್ತನೆ ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಅವರು ಕೇಳಿದಷ್ಟು ಅವರು ಕೇಳಿದ ಟೈಮಲ್ಲಿ ಎಲ್ಲೂ ಕೊರತೆ ಆಗದೇ ಇದ್ದಂಗೆ ರೈತರಿಗೆ ಪೂರಕವಾದಂಥ ಎಲ್ಲ ರೀತಿಯ ಸಹಾಯ ಸಹಕಾರ ಮಾಡಿದ್ದೇವೆ. ಅದಲ್ಲದೆ ಫಿಶರೀಸಿಂದ ಏನು ಆಗಾಗ ವ್ಯತ್ಯಾಸ ಆಗ್ತಾ ಇರ್ತಿತ್ತು ಅಂಥವರಿಗೆ ಲೈಫ್ ಜಾಕೆಟ್ ಎಲ್ಲರಿಗೂ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ. ಈಗ ಒಂದೊಂದು ತಾಲೂಕಲ್ಲಿ ಒಂದೊಂದು ನೂರು ನೂರರಂತೆ ಕೊಟ್ಟಿದ್ದೇನೆ. ಹೆಚ್ಚು ಕಡಿಮೆ ಮತ್ತೆ ಒಂದು 10,000 ಬೇಕು, ಅದನ್ನು ಕೊಡೋದು ಅಂತೇಳಿ ತೀರ್ಮಾನ ಮಾಡಿದ್ದೇನೆ. ಈಗ ಇಲ್ಲಿ ನಾನು 109 ಜನಕ್ಕೆ ಕೊಟ್ಟೆ. ಪ್ರತಿಯೊಂದು ತಾಲೂಕಿಗೂ ನೂರು ನೂರರಂತೆ ಎಲ್ಲ ತಾಲೂಕಲ್ಲೂ ವಿತರಣೆ ಮಾಡಲಾಗಿದೆ. ಯಾವುದೇ ಕಾರಣಕ್ಕೆ ಮೀನುಗಾರರಿಗಿರ್ಬೋದು, ರೈತರಿಗಿರ್ಬೋದು, ಅಥವಾ ಇದು ನಮ್ಮ ಕ್ಷೇತ್ರದ ಜನಕ್ಕಿರ್ಬೋದು, ಅಥವಾ ಈ ರಾಜ್ಯದ ಜನಕ್ಕಿರ್ಬೋದು, ಈ ಜಿಲ್ಲೆ ಜನಕ್ಕಿರ್ಬೋದು, ಏನು ಅವಶ್ಯಕತೆ ಇರ್ತದೆ ಪೂರಕವಾಗಿ ಸರ್ಕಾರದಿಂದ ಆ ಸಂದರ್ಭದಲ್ಲಿ ಅವರಿಗೆ ಮುಡಿಸುವಂಥ ಕೆಲಸವನ್ನು ಮಾಡಿದ್ದೇನೆ.
ಈ ಸಂದರ್ಭದಲ್ಲಿ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಪಾಂಡಪ್ಪ ಪಿ ಲಂಬಾಣಿ, ಕೃಷಿ ಅಧಿಕಾರಿಗಳಾದ ಪುನೀತಾ ಎಸ್ಬಿ, ಲಕ್ಷ್ಮೀ ದಳವಾಯಿ, ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್, ಬ್ಲಾಕ್ ಅಧ್ಯಕ್ಷ ಗೋವಿಂದ ನಾಯ್ಕ್, ಮಹೇಶ್ ನಾಯ್ಕ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೃಷ್ಣಗೌಡ, ಆತ್ಮ ಸಿಬ್ಬಂದಿಗಳು, ಇಲಾಖೆಯ ಸಿಬ್ಬಂದಿಗಳು, ಇಸಿ ಲೈಫ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Canara Plus News, Honnavar.